ಹಾಯ್ ಸ್ನೇಹಿತರೆ, ನಮಸ್ಕಾರ. ವಿಡಿಯೋ ಭಾಳ ದಿನ ಆಯಿತು ಹಾಕೇ ಇಲ್ಲ. ನಾನು ಟ್ರಿಪ್ಪಿಗೆ ಹೋಗಿದ್ವಿ ಅಂತ ಹೇಳಿದ್ನೆಲ್ಲ, ಅದ್ರದ್ದು ಅಂಜನಾದ್ರಿ ಬೆಟ್ಟದಿಂದ ಮುಂದಿಂದ ಟ್ರಿಪ್ ವಿಡಿಯೋ ಹಾಕೇ ಇರಲಿಲ್ಲ. ಹಂಪಿದು ಹಾಕ್ತೀನಿ ಅಂತ ಹೇಳಿದ್ನಿ, ಹಾಕೇ ಇರಲಿಲ್ಲ. ಇವಾಗ ಇದು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಅಂಜನಾದ್ರಿ ಬೆಟ್ಟ ಮುಗಿಸ್ಕೊಂಡು ನಾವು ಹಂಪಿಗೆ ಹೊರಟ್ವಿ. ಅಂಜನಾದ್ರಿ ಬೆಟ್ಟದಿಂದ ನೋಡಿದರೆ ಹಂಪಿ ಕಾಣಿಸ್ತೈತೆ ಅನಿಸ್ತೈತಿ. ಯಾಕಂದ್ರೆ ಹಂಪಿ ಒಳಗೆ ನಿಂತ ನೋಡಿದ್ರೆ ಅಂಜನಾದ್ರಿ ಬೆಟ್ಟ ಕ್ಲಿಯರಾಗಿ ಕಾಣಿಸ್ತೈತಿ. ನಮಗೆ ಅದು ಮೊದಲು ಐಡಿಯಾ ಇರಲಿಲ್ಲ, ನಾವು ಏನು ಆ ಕಡೆ ಈ ಕಡೆ ನೋಡಲಿಲ್ಲ. ಕಾಣಿಸ್ತಿರ್ಬೋದು ಅನಿಸ್ತೈತಿ, ನನಗೂ ಅಷ್ಟು ಗೊತ್ತಿಲ್ಲ. ಅದು ಇನ್ನೊಂದು ಸಲ ಹೋದಾಗ ಟ್ರೈ ಮಾಡ್ಬೇಕು ಅದನ್ನು. ಬರ್ರಿ ಈಗ ಇದಕ್ಕೆ ಹೋಗೋಣ, ಹಂಪಿಗೆ ಹೋಗೋಣ. ಹಂಪಿಗೆ ಬಂದಮೇಲೆ ತೋರ್ಸಾತೀನಿ. ಇಲ್ಲಿ ವಿಜಯ ವಿಠಲ್ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಈ ಥರ ಗಾಡಿ ವ್ಯವಸ್ಥೆ ಐತಿ, ನಡ್ಕೋತನೂ ಹೋಗ್ಬೋದು. ಅದರ ಟೈಮ್ ಸೇವ್ ಆಗ್ತೈತಲ್ಲ, ಟ್ರಿಪ್ಪಿಗಂತೂ ಹೋದಾಗ ಟೈಮ್ ಸೇವ್ ಆಗ್ತೈತಿ. ನಡ್ಕೋತ ಹೋಗಿ ನಡ್ಕೋತ ಬರೋದ್ರಾಗ ಟೈಮ್ ಹೋಗೋದಕ್ಕಿಂತ ಈ ಥರ ಗಾಡಿನಲ್ಲಿ ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು. ನೋಡ್ಬೋದು ಇಲ್ಲಿ ನಡ್ಕೋತ ಹೋಗತ್ತಾರ ಮಂದಿ. ಆ ಕಡೆ ಈ ಕಡೆ ತೋರ್ಸತ್ತೇನಲ್ಲ ನಿಮಗೆ, ಕಂಬಗಳ ಥರ ನಿಂತಾವಲ್ಲ, ಅದು ಮಾರ್ಕೆಟ್ ಅಂತ. ಅವಾಗಿಂದ ಮಾರ್ಕೆಟ್, ಮುತ್ತು ರತ್ನ, ಅದಕ್ಕಿಂತಲೂ ಜಾಸ್ತಿ ಕುದುರೆಗಳ ವ್ಯಾಪಾರ. ವಿದೇಶದಿಂದ ಕುದುರೆಗಳನ್ನ ತಂದು ಇಲ್ಲಿ ಮಾರ್ತಿದ್ರಂತ, ವಿದೇಶದಿಂದ ಬಂದು ಇಲ್ಲಿ ವ್ಯಾಪಾರ ಮಾಡ್ತಿದ್ರಂತ ಆಗಿನ ಕಾಲದಾಗ. ನಾವು ಗೈಡ್ ತೊಗೊಂಡಿದ್ವಿ ಒಂದು, ಅವರೆಲ್ಲ ಹೇಳ್ತಾ ಹೋಗ್ತಾ ಇದ್ರು. ನೋಡ್ಬೋದು ನೀವು ಶಾಪಿಂಗ್ ಮಾಲ್ಗಳು. ನಾವು ಈಗಿನ ವ್ಯವಸ್ಥೆ ಇದ್ರಾಗ ಶಾಪಿಂಗ್ ಮಾಲ್ಗಳು ನೋಡ್ತೀವಿ, ಅವ್ರು ಆವಾಗಲೇ ಎಲ್ಲ ಮಾಡಿ ತೋರಿಸ್ಬಿಟ್ಟಾರ ಇಲ್ಲಿ. ಇಲ್ಲಿ ಬೆಟ್ಟ, ಸ್ಟ್ರೇಟ್ ಬೆಟ್ಟ ತೋರ್ಸತ್ತೇನಲ್ಲ, ಅದೇ ಅಂಜನಾದ್ರಿ ಬೆಟ್ಟ. ಅಲ್ಲಿ ನಿತ್ರ ಇದು ಈ ವಿಜಯ ವಿಠಲ ದೇವಸ್ಥಾನ ಮತ್ತು ಹಂಪಿ ಒಳಗೆ ಏನೇನು ಇದು ಅದಾವಲ್ಲ ಕಾಣಿಸ್ತಿರ್ಬೋದು ಅನಿಸ್ತೈತಿ ನನಗೆ. ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ಬಟ್ ಇಲ್ಲಿಂದ ನಿತ್ರ ಹಂಪಿ ಇದು ಏನು ಅಂಜನಾದ್ರಿ ಬೆಟ್ಟ ಕ್ಲಿಯರಾಗಿ ಕಾಣಿಸ್ತೈತಿ. ಇಲ್ಲಿ ಆಜು ಬಾಜು ಏನೆಲ್ಲ ನೋಡತ್ತೀವಲ್ಲ, ಇವೆಲ್ಲನೂ ಅವ ಮಾರುಕಟ್ಟೆಗಳನ್ನ. ಈ ಥರದ ಮಾರುಕಟ್ಟೆಗಳು ಹಂಪಿ ಒಳಗೆ ಭಾಳ ಅಂದ್ರೆ ಭಾಳ ಅದಾವು. ಅವೇನು ಮುತ್ತು ರತ್ನ ಹಿಡ್ಕೊಂಡು ಏನು ಇದೆಲ್ಲ ಥರನೂ ಮಾರ್ತಿದ್ರಂತ. ಬೀದಿನಲ್ಲಿ ಮುತ್ತು ರತ್ನ ಮಾರ್ತಿದ್ರಂದ್ರೆ ಕೃಷ್ಣದೇವರಾಯನ ಕಾಲದಲ್ಲಿ, ಅವರ ವಿಜಯನಗರದ ಆಳ್ವಿಕೆಯ ಕಾಲದಲ್ಲಿ ಎಷ್ಟು ಶ್ರೀಮಂತ ಆಗಿರಬೇಕು ಅಲ್ವಾ ಹಂಪಿ. ಆಗಿನ ವೈಭವನ ನೋಡಿದವರನ್ನ, ಕಣ್ತುಂಬ ನೋಡಿದವರನ್ನ ಭಾಗ್ಯವಂತರಂತ ಹೇಳ್ಬೋದು. ಈಗ ಒಂದೊಂದು ಗ್ರಾಮ ಚಿನ್ನ ತೊಗೋಬೇಕಂದ್ರೂ ಎಷ್ಟು ಪರದಾಡ್ತಾರೆ ಜನ. ಅವಾಗ ಮುತ್ತು ರತ್ನನ ಬೀದಿಲಿ ಮಾರ್ತಿದ್ರು. ಅವಾಗಿನ ಇವರು ಗೈಡ್ ಹೇಳೋ ಪ್ರಕಾರ ರಾಣಿಯರ ಗತೆನ ಈಗ ಪ್ರತಿಯೊಂದು ಹೆಣ್ಮಕ್ಳು ಆ ಥರ ಶೃಂಗಾರ ಆಗ್ತಿದ್ರಂತ. ರತ್ನ, ಮುತ್ತು ರತ್ನ, ಬಂಗಾರ ಎಲ್ಲ ಹಾಕ್ಕೊಂಡು ರಾಣಿಯರ ಗತೆನ ಯಾರು ಡಿಫ್ರೆನ್ಸ್ ಏನು ಅನ್ನಿಸ್ತಿರ್ಲಿಲ್ಲ ಅಂತ, ಆ ಥರ ಶ್ರೀಮಂತ ಆಗಿತ್ತು ಅಂತ ಹೇಳ್ತಾ ಇದ್ರು ಗೈಡ್.
ತೋರ್ಸತ್ತೀನಿ. ಇದ ದ್ವಾರ ಬಾಗಿಲು, ವಿಜಯ ವಿಠ್ಠಲ ದೇವಸ್ಥಾನದ ದ್ವಾರ ಬಾಗಿಲು. ನವರಂಗ ಮಂಟಪ, ಸಭಾ ಮಂಟಪ, ಕೃಷ್ಣ ಇದು ಭಜನಾ ಮಂಟಪ ಅಂತ ಹೇಳಿ, ಕಲ್ಯಾಣ ಮಂಟಪ ಅಂತ ಹೇಳಿ ಒಳಗಡೆ ಅದಾವ, ತೋರಿಸ್ತೀನಿ.
ಈ ಗೋಪುರ ಅರ್ಧ ಕಲ್ಲಿನಿಂದ ಅರ್ಧ ಇದು ಇಟ್ಟಂಗಿಯಿಂದ ಕಟ್ಟಿದಾರಂತ. ಅಲ್ಲಿ ತೋರಿಸ್ಬೋದು, ನೀವು ನೋಡಿರ್ಬೋದು, ಅಲ್ಲಿ ಕಾಣಿಸ್ತಿತ್ತು ಅಂಜನಾದ್ರಿ ಬೆಟ್ಟ. ಸ್ಕೂಲ್ ಟ್ರಿಪ್ಪಿಗೆ ಬಂದ ಹುಡುಗರು ನೋಡ್ಬೋದು ನೀವಿಲ್ಲಿ. ವಿದೇಶದಿಂದ ಸ್ಕೂಲ್ ಟ್ರಿಪ್ಪು, ವಿದೇಶದಿಂದ ಪ್ರವಾಸಿಗರು ಬರ್ತಾನೆ ಇರ್ತಾರೆ ಇಲ್ಲಿ. ಇಲ್ಲಿ ಜಲಕುಂಭ ತೋರ್ಸತ್ತೀನಿ. ಎಲ್ಲ ದೇವಸ್ಥಾನಗಳ ಮುಂದೆ ನಾವು ಇದನ್ನು ಕಾಣ್ಬೋದು. ಕಾಲು ತೊಳ್ಕೊಂಡು ಒಳಗೆ ಹೋಗೋ ಪದ್ಧತಿ. ಇವಾಗ ಒಳಗೆ ಹೋಗೋಣ ಅಂತ. ಇಲ್ಲಿ ಒಳಗಡೆ ಮೊದಲೆಲ್ಲ ಟಿಕೆಟ್ ಇರಲಿಲ್ಲ ಅಂತ ಫ್ರೀಯಾಗಿ ಬಿಡ್ತಿದ್ರು. ಇವಾಗ 40 ರೂಪಾಯಿ ಏನೋ, ಒಬ್ಬರಿಗೆ 40 ರೂಪಾಯಿ ಟಿಕೆಟ್ ಇಟ್ಟಿದ್ದಾರೆ. ಇಲ್ಲಿ ಹಂಪಿ ಒಳಗೆ ಇದು ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಅಲ್ಲಿನ ಇವು ಅವ ಏನಂತಾರೆ, ರಾಜರತು ಬಂದ ನಿಂತ ಏನೋ ಹೇಳ್ತಿರ್ತಾರಲ್ಲ, ಏನೋ ಅನೌನ್ಸ್ ಮಾಡಬೇಕು ಅಂತ ಹೇಳ್ತಿರ್ತಾರಲ್ಲ, ಅದು ಅಂತ ಹೇಳ್ತಾಯಿದ್ರು. ಇವಾಗ ನಾವಿಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಸ್ಕ್ಯಾನಿಂಗ್ ಮಾಡಿ ಬಿಡ್ತಾಯಿದ್ರು ಒಳಗಡೆ. ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗಬೇಕು ಅನಿಸ್ತತಿ. ಈ ಥರ ಸ್ಕ್ಯಾನ್ ಮಾಡಿ, ಮೊಬೈಲ್ನಾಗ ಸ್ಕ್ಯಾನ್ ಮಾಡಿ ಒಳಗಡೆ ಬಿಡ್ತಾಯಿದ್ರು. ಈ ದೇವಸ್ಥಾನವನ್ನು ಕೃಷ್ಣದೇವರಾಯರು ತನ್ನ ಎರಡನೇ ಹೆಂಡತಿಗೋಸ್ಕರ, ಚಿನ್ನಾದೇವಿಗೋಸ್ಕರ ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಅವರು ಕೃಷ್ಣನ ಭಕ್ತೆ ಆಗಿರೋದ್ರಿಂದ ಅವರಿಗೋಸ್ಕರ ಇದನ್ನು ಕಟ್ಟಿದ್ರು ಅಂತ. ಅದು ಬಹುಮನಿ ಸುಲ್ತಾನರ ದಾಳಿಯಿಂದ ಎಲ್ಲ ಹಾಳಾಗೈತಿ. ನಾ ಇಲ್ಲಿ ಬ್ಲೂ ಪ್ರಿಂಟ್ ಅದು ತೋರ್ಸಾತೀನಲ್ಲ, ಇದು ಈ ಥರ ಆ ದೇವಸ್ಥಾನ ಐತಿ. ಈ ಥರ ಇದನ್ನು ಇದು ಸ್ಟ್ರೇಟ್ ಏನು ಕಾಣಿಸತ್ತಿಲ್ಲ, ಕಾಣಿಸತೈತಲ್ಲ, ಅದನ್ನ ತೋರಿಸಿದ್ನಲ್ಲ ಇವಾಗಲೇ ಬ್ಲೂ ಪ್ರಿಂಟ್. ಅಲ್ಲಿ ನಾಲ್ಕು ಬ್ಲೂ ಪ್ರಿಂಟ್ ಅದಾವ ಇಂಥವ. ಅವು ದೇವಸ್ಥಾನ ಸುತ್ತುವರೆಗೂ ಅವನ್ನ ಹಾಕಿದಾರ. ಯಾವ ಥರ ಇತ್ತು ದೇವಸ್ಥಾನ ಅಂಥೇಳಿ ನಾವು ಅಷ್ಟ್ರಾಗನ ನೋಡ್ಬೋದು. ಅಷ್ಟು ಚಂದ ರೆಡಿ ಮಾಡಿ ಅದನ್ನ ಬ್ಲೂ ಪ್ರಿಂಟ್ ರೆಡಿ ಮಾಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಾರ. ಇದು ತೋರ್ಸತ್ತೀನಲ್ಲ, ಇದು ಭಜನಾ ಮಂಟಪ ಇದೈತ್ಲ, ಇದು ಭಜನಾ ಮಂಟಪ. ಇದು ಸಂಗೀತ್ ಮೆಹಲ್ ಅಂತ. ಇದು ವಿಜಯ ವಿಠ್ಠಲ ದೇವಸ್ಥಾನ ಸಂಗೀತ್ ಮೆಹಲ್. ಇದ್ರಲ್ಲೇನ ಕಂಬಗಳಲ್ಲಿ ಸೌಂಡ್ ಬರ್ತೈತಿ. ಇದು ಕಲ್ಯಾಣ ಮಂಟಪ. ಆಗಿನ ರಾಜರ ಮದುವೆ ಆಗ್ತಿದ್ದು ಅನ್ಸತಿ. ಇಲ್ಲಿ ತೋರ್ಸತ್ತೀನಿ, ಇದು ಅಗ್ನಿ ಮೂಲೆಯಲ್ಲಿರುವಂಥ ಅಡುಗೆ ಕೋಣೆ ಮತ್ತು ಇಲ್ಲಿ ಸದಾ ದಾಸೋಹ ನಡೀತಿತ್ತಂತ ಹೇಳ್ತಾ ಇದ್ರು. ಈ ಥರ ದ್ವಾರ ಬಾಗಿಲು, ಮೂರು ದ್ವಾರ ಬಾಗಿಲು ಅದಾವ ಇಲ್ಲಿ. ಕಲ್ಲುಗಳನ್ನು ಇಷ್ಟು ಚಂದ ನೀಟಾಗಿ ಕೆತ್ತನೆ ಮಾಡಿದಾರ. ಒಂದೊಂದು ಕಲ್ಲು, ಒಂದೊಂದು ಇದು ಕಂಬದಾಗನು ಎಷ್ಟೆಷ್ಟು ಡಿಸೈನ್, ಒಂದು ಡಿಸೈನ್ದಾಗನ ನಾವು ನೋಡ್ಬೋದು. ಒಂದೊಂದು ಆಕಾರಗಳ, ಒಂದು ಎರಡು ಮೂರು ಆಕಾರಗಳನ್ನು ನೋಡ್ಬೋದು. ಒಂದಂತೂ ಕಲ್ಲಿನಾಗನ ಎಷ್ಟು ಆಕಾರನ ನೋಡ್ಬೋದು ನಾವಿಲ್ಲಿ. ಇದು ತೋರ್ಸತ್ತ ನೋಡ್ರಿ, ಇದು ಬ್ಲೂ ಪ್ರಿಂಟ್. ಈ ಥರದ ಕೆತ್ತನೆಗಳು, ಕೆಳಗಡೆಯಿಂದ ಈ ಥರ ಕೆತ್ತನೆಗಳು.
ತುಂಬ ಚೆನ್ನಾಗಿತ್ತು. ಮೇಲ್ಗಡೆ ನೋಡ್ಬೋದು, ಇಲ್ಲಿ ತೋರ್ಸತ್ತೀನಿ ಮೇಲ್ಗಡೆ ಇದ್ದಿದ್ದ ಈ ಥರ ನೋಡ್ರಿ. ಒಂದು ಒಂದು ಕಲ್ಲಿನ ಡಿಸೈನ್ ಒಳಗೆ ಎರಡೆರಡು ಪ್ರಾಣಿಗಳ ಚಿತ್ರ ಇದ್ದು. ನಾ ವಿಡಿಯೋ ಮಾಡಿದ್ನಿ, ಅದೆಲ್ಲ ವಿಡಿಯೋ ಯಾಕೇನೋ ಡಿಲೀಟ್ ಆಗಿದಾವ. ಸೊ ಹಾಗಾಗಿ ಫೋಟೋದಾಗನೇ ಇದು ಮಾಡತ್ತೀನಿ. ಅಲ್ಲಿ ಸ್ವಲ್ಪ ನಾವು ಕೂಡ ಫೋಟೋ ಶೂಟ್ ಮಾಡ್ಕೊಂಡ್ವಿ ಎಲ್ಲರೂ ಕಲ್ಲಿನ ರಥದ ಹತ್ರ ನಿಂತ್ಕೊಂಡು. ಈಗ ಬರ್ರಿ ಸಂಗೀತ ಮಹಲ್ಗೆ ಹೋಗೋಣಂತ.
ಇದು ಬೇರೆ ಸೌಂಡ್ ಇದೆ.
ತಬಲಾ
ತಬಲಾ ತಬಲಾ.
ಹೌದಾ?
ಹಾಂ, ಎಸ್.
ಯಾಕಂದ್ರೆ ಕ್ರೌಡ್ ಇದೆಲ್ಲ, ಅದಕ್ಕೆಲ್ಲ ಇದಾಗಿತ್ತು. ಅದೇ ರೀತಿಯಾಗಿ ಇದು ಬೇರೆ ಸೌಂಡ್ ಇದೆ.
ಓಕೆ.
ಇದು ಹಲಿಗೆ ಹಲಿಗೆ ಸೈಡ್ ಬರ್ತೈತೆ ಇಲ್ಲ? ಇಲ್ಲ, ಅದು ಹಲಿಗೆ ಟೈಪ್. ಅಣ್ಣ, ಒಂದೇ ನಿಮಿಷ, ಯಾವ ಸೌಂಡ್ ಹೇಳ್ರಲ್ಲ ಯಾರು?
ಟಿವಿ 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 ಇಲ್ಲ, ಹತ್ರ ಇಡಿ ಸರ್.
ಹ್ಞೂ, ಬರ್ತೈತ್ರಲ್ಲ.
ಬರುತ್ತಲ್ಲ?
ಹಾಂ, ಏ ಬರ್ರಿ ಇಲ್ಲಿ, ಕಿವಿ ಹಚ್ಚ ಬರ್ರಿ ಅದಕ್ಕೆ. ಏ, ಕಿವಿ ಹಚ್ಚ ಬರ್ರಿ. ಏ ಭಾರಿ ಬಸ್ ಹಚ್ಚ ಬರ್ರಿ.
ಕೇಸದು ಇಲ್ಲೇ ಕೇಸದೈತಲ್ಲ.
ಬರ್ರಿ.
Okay okay.
ಅಲ್ಲ, ಸ್ಟಿಕ್ ಒಳ್ಳೆ ಚೆನ್ನಾಗಿ ಕ್ರೌಡ್ ಇದೆಲ್ಲ. ಇಲ್ಲ ಮೇಡಮ್, ಇದು ಕಟ್ಟಿದ್ದಲ್ಲ ಕಲ್ಲು. ಇದೊಂದು ಸ್ಟೋನ್ ಇದೆ, ಸಿಂಗಲ್ ಮೊನೊಲಿಥಿಕ್. ಒಂದೇ ಕಲ್ಲಲ್ಲಿ ಮಾಡಿ ಸಣ್ಣ ಕಲ್ಲು ಮಾಡಿದ್ದಾರೆ. ಅದ್ರಲ್ಲಿ ಚೆಕ್ ಮಾಡಿ ಸರ್, ಅದ್ರಲ್ಲಿ ಡಬಲ್ ಸೌಂಡ್ ಇದೆ ನೋಡಿ, ಇನ್ಸ್ಕ್ರಿಪ್ಷನ್ಸ್ ಇದೆ ಇಲ್ಲಿ ಕನ್ನಡದಲ್ಲಿ ಇರ್ತಕ್ಕಂಥದ್ದು. ಮೇಲೆ ನೋಡಿ, ಕನ್ನಡ ಮತ್ತು ತೆಲುಗು ಮಿಕ್ಸ್ಡ್ ಇರ್ತಕ್ಕಂಥದ್ದು. ಎರಡನೇ ಸಾಲಲ್ಲಿ ಕನ್ನಡ ಅಂಕಿಯಲ್ಲಿ ಇದೆ ನೋಡಿ.
ಎಸ್.
ಅಂದ್ರೆ 1430ರಲ್ಲಿ ಈ ದೇವಸ್ಥಾನ ಆರಂಭವಾಗಿತ್ತಂತಿದೆ.
ಎಲ್ಲಿದೆ?
ಕೆಲವೊಂದು ಶಾಲಿವಂಶ ಇದೆ, ಪಂಚವಾರ ಅಂತಿದೆ, ಆಮೇಲೆ ರಾಜನ ಒಂದು ಸ್ಟೇಟಲ್ಲಿ ಇದೆ, ಬಿರುದಿದೆ. ಇದು ಒಂದು ಕೆಲವೊಂದು ವೀರಗಲ್ ಶಾಸನ, ಆಮೇಲೆ ದಾನ ಶಾಸನ, ಆಮೇಲೆ ಮಸ್ತಕ ಶಾಸನ ಆಗ್ತದೆ. ಇದು ಒಂದು ದಾನ ಶಾಸನ. ಕೃಷ್ಣದೇವರು ತನ್ನ ತಂದೆ ತಾಯಿಗೆ ಒಳ್ಳೇದಾಗಲಿ ಅಂತ ಬರ್ಸಿಕೊಟ್ಟ ಒಂದು ದಾನ ಶಾಸನ. ಕೃಷ್ಣದೇವರ ತಂದೆ ಇರ್ತಕ್ಕಂಥ ನರಸನಾಯಕ ನೋಡಿ, ನರಸನಾಯಕ ತಾಯಿ ನಾಗಾಜಿ ದೇವಿಗೆ ಪುಣ್ಯ ಬರಲಿ ಅಂತ ಒಂದು ಬರ್ಸಿಕೊಟ್ಟ ದಾನ ಶಾಸನ. ಯಾವ ಯಾವ ಹಳ್ಳಿಗಳಿಂದ ಅತಿ ಹೆಚ್ಚು ಆದಾಯ ಬರ್ತಾರಲ್ಲ ಅಂತ ಹಳ್ಳಿಗಳನ್ನು ದಾನ ಬಿಟ್ಟಿದ್ದಂತ ಇದು. ಇಲ್ಲಿ ವಿಷ್ಣು ದ್ವಾರಪಾಲಕರು ಜಯ ವಿಜಯ, ಮೇಲಿರ್ತಕ್ಕಂಥ ಗಜಲಕ್ಷ್ಮಿ ಸರ್.
ಎಸ್.
ಕೇಳ್ತಾರ ಹಂಗೆ ಮಾಡ.
ದೇವಸ್ಥಾನ ಅದು. ಬಟ್ ಇದು ವಿಠಲ ಅಂದ್ರೆ ವಿಷ್ಣು, ವಿಷ್ಣು ದ್ವಾರಪಾಲಕ. ದೊಡ್ಡ ಮೂರ್ತಿ ಕಾಣಿಸುತ್ತೆ ನೋಡಿ ಇಲ್ಲಿ. ಜಯ, ಅಲ್ಲಿ ಒಂದು ವಿಜಯ. ಬಟ್ ವಿಜಯ ಮೂರ್ತಿ ಏನಪ್ಪ ಅಂದ್ರೆ ಇಲ್ಲಿ ಜಯದ ಎಲ್ಲ ಒಡೆದಾಕಿ. ಇಲ್ಲಿ ಇದು ಒಂದು ವಿಷ್ಣು ದೇವಸ್ಥಾನ. ಮೆಟ್ಲು ಕಾಣಿಸುತ್ತಲ್ಲ, ವೇಣುಗೋಪಾಲ, ವೇಣುಗೋಪಾಲ ಆ ಕಡೆ ಕಾಣಿಸ್ತಲ್ಲ ಎಡಗಡೆಗೆ ತನ್ನ ಕಿರೀಟಗಳಲ್ಲಿ ಪರ್ವತನ ಎತ್ತಿರ್ತಕ್ಕಂಥ ಗೋವರ್ಧನಗಿರಿ ಪರ್ವತ ಕೃಷ್ಣ. ಇಲ್ಲಿ ಮಿಡ್ಲೆ ಇದೆಯಲ್ಲ ವಿಜಯ ವಿಠಲ, ಪಕ್ಕದಲ್ಲಿ ಶ್ರೀದೇವಿ ಭೂದೇವಿ. ಲಾಸ್ಟ್ ಹಾವಿನ ಮೇಲೆ ಡ್ಯಾನ್ಸ್ ಮಾಡ್ತಾನೆ ಕೃಷ್ಣ, ಕಾಳಿಂಗ ಮಾಡ್ತಾನೆ. ಇನ್ನು ಮೇಲೆ ಇದೆ ನೋಡಿ. ಮೇಲೆ ಆ ಪಾಡಿಯಲ್ಲಿ ನೋಡಿ ವಿಠಲ ಈ ರೀತಿ ಇದೆ ಅಲ್ಲಿರ್ತಕ್ಕಂಥ. ಓಕೆನಾ? ಒಳಗಡೆ ಯಾವುದೋ ಮೂರ್ತಿ ಇಲ್ಲ ಸರ್. 1565ರಲ್ಲಿ ದಾಳಿ ಆದ ಮೇಲೆ ಎಲ್ಲ ಮೂರ್ತಿ ನಾಶ ಆಯಿತು. ಹಿಂದೂ ಧರ್ಮದ ಪ್ರಕಾರ ಸ್ವಲ್ಪ ಮುಕ್ಕಾದ್ರೆ ಬಂದರೆ ಪೂಜೆ ಮಾಡೋದಲ್ಲ. ಎಲ್ಲ ಸುಮಾರು 400 ವರ್ಷಗಳ ನಾಶ ಆಗಿರ್ತಕ್ಕಂಥ. ಒಳಗಡೆ ಯಾವುದೋ ಮೂರ್ತಿ ಇಲ್ಲ. ವಿಜಯ ವಿಠಲ ಮತ್ತು ರುಕ್ಮಿಣಿ ಎರಡು ಪೀಠ ಇದಾವೆ ಅಷ್ಟೇ. ಇಲ್ಲಿ ಪ್ರದಕ್ಷಿಣೆ ಹಾಕ್ಬೋದು, ಹಿಂದೂ ಹೋಗಿ ಬರ್ಬೋದು ಸರ್. ಒಳಗೆ ಬನ್ನಿ ಇಲ್ಲಿ. ಬರ್ತದೆ ಸರ್ ನೈಟ್.
ಓಕೆ, ಹಾಂ.
ನೈಟ್ ಮಾತ್ರ. ಇಲ್ಲಿ ನ್ಯಾಚುರಲ್ ಆಗಿ ಏನಪ್ಪ ಅಂದ್ರೆ ಬೆಳಕಿದೆ.
ಬೆಳಕು.
ನೀರು ಎಲ್ಲಿಂದ ಬರ್ತದಪ್ಪ ಅಂದ್ರೆ ತುಂಗಭದ್ರ ಇದಲ್ವಾ, ನ್ಯಾಚುರಲ್ ಆಗಿ ತುಂಗಭದ್ರ ರಿವರ್ ಇಂದ ವಿಜಯನಗರ ಸಾಮ್ರಾಜ್ಯ ಹಂಪಿಗೆ ನೀರು ಸಪ್ಲೈ ಆಗ್ತಿತ್ತು, ವಾಟರ್ ಸಪ್ಲೈ ಆಗ್ತಿತ್ತು. ಅಲ್ಲಿ ಏನಪ್ಪ ಅಂದ್ರೆ ಕಾಲಪುರದಲ್ಲಿ ಕೆರೆ, ಮೇಲ್ಭಾಗದಲ್ಲಿ ಕೆರೆ ಇದೆ. ಆ ಕೆರೆ ಮೂಲಕ ನೀರು ಬರ್ತಾ ಇತ್ತು ಕುಡಿಲಿಕ್ಕೆಲ್ಲ. ಹಂಪಿಗೆಲ್ಲ ವಾಟರ್ ಸಪ್ಲೈ ಆಗ್ತಿತ್ತು ನೀರು ತುಂಗಭದ್ರ ರಿವರಿಂದ. ನೀರು ಬಂದಾಗ ಇದೆಲ್ಲ ಫುಲ್ ಆಗ್ತಿತ್ತು. ಶುದ್ಧವಾದ ನೀರು ಮೇಲೆ ಬಂದಾಗ 3 ಅಡಿಗೆ ಒಂದು ವಿಂಡೋಸ್ ಬಿಟ್ಟಿದ್ದಾರೆ. ವಿಂಡೋದಾಗಿ ಸೂರ್ಯನ ಬೆಳಕು ನೀರು ಮೇಲೆ ಬಿದ್ದಾಗ ಲೈಟ್ ಏನಾಗುತ್ತೆ? ರಿಫ್ಲೆಕ್ಷನ್ ಆಗ್ತದೆ.
ರಿಫ್ಲೆಕ್ಷನ್.
ರಿಫ್ಲೆಕ್ಷನ್ ಆಗ್ತದೆ. ಅದು ನ್ಯಾಚುರಲ್ ಲೈಟ್ ಬರ್ತದೆ ಸರ್. ಮೇಲೆ ಅಂಬೆಗಾಲ ಕೃಷ್ಣ ಅಂದ್ರೆ ಬಾಲಕೃಷ್ಣ ಇರ್ತಕ್ಕಂಥ ಮೇಲೆ. ಇಲ್ಲಿ ಬೆಣ್ಣೆ ತಿನ್ನೋ ಕೃಷ್ಣ, ಬೆಣ್ಣೆ ಕೃಷ್ಣ. ಇಲ್ಲಿ ಮಾತೆ ಯಶೋಧ ಮಾತೆ ಇರ್ತಕ್ಕಂಥ, ಬೆಣ್ಣೆ ಕಡಿತಕ್ಕಂಥ. ಅಂದ್ರೆ ಸಾಕುತ್ತ ಯಶೋಧ, ಅದ್ರ ಜನ್ಮ ಕೊಟ್ಟ ತಾಯಿ ಯಾರು? ದೇವಕಿ. ದೇವಕಿ. ಬೆಣ್ಣೆ ತಿಂದ ಮೇಲೆ ಡ್ಯಾನ್ಸ್ ಮಾಡ್ತದೆ ಕೃಷ್ಣ ಡ್ಯಾನ್ಸ್.
ಸೈಡ್.
ಎರಡು ರಾಜಮಂತನ.
ಎರಡು.
ಮೇಡಮ್ ನೋಡಿಲಿ, ಈ ದೇವಸ್ಥಾನ ಒಂದು ರಾಜಮಂತನ ಕಟ್ಟಿಲ್ಲ, ಎರಡು ರಾಜಮಂತನ. ಸಂಗಮ ಮಂಟಪದಲ್ಲಿ ಪ್ರೌಢದೇವರ ಕಾಲದಲ್ಲಿ ಗರ್ಭಗೃಹ ಮಂಟಪ, ಪ್ರದಕ್ಷಿಣ ಮಂಟಪ, ಅರ್ಧ ಮಂಟಪ ಕಟ್ತಾರೆ. ನಂತರ ಕೃಷ್ಣದೇವರ ಕಾಲದಲ್ಲಿ ಇದು ಒಂದು ಅಂತರಾಳ ಮಂಟಪ ಅಂತ ಅಥವಾ ಸುಖನಾಶಿನಿ ಮಂಟಪ ಅಂತಾರೆ. ನವರಂಗ ಮಂಟಪ ಹೊರಗಡೆ ಅಂತ ಸಂಗೀತ ಮಂಟಪ ಕೃಷ್ಣದೇವರ ಕಾಲದಲ್ಲಿ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಅಲ್ಲ.
ವಿಷ್ಣು ಪತ್ನಿ, ವೈಫ್ ಇಲ್ಲ, ಮಹಾಲಕ್ಷ್ಮಿ ದೇವಸ್ಥಾನ. ಬಟ್ ಯಾವ್ದೋ ಸ್ಟ್ಯಾಚು ಇಲ್ಲ, ಮೂರ್ತಿ ಇಲ್ಲ ಸರ್, ಎಲ್ಲ ಬಿದ್ದೋಗಿದೆ ಅದು. ಸುಮಾರು 160 ವರ್ಷದ ಮರ ಇದು, 160 ಇಯರ್, 160 ಬ್ರಿಟಿಷ್ ಗೌರ್ಮೆಂಟ್ ಅಲ್ಲಿ ಇಟ್ಟಿರ್ತಕ್ಕಂಥ ಮರ ಇದು, 160 ವರ್ಷದ. ಇದನ್ನು ಕಣಗಿಲ ಮರ ಅಂತ ಕರೀತಾರೆ. ಇದು ಇವತ್ತಿಗೂ ಏನಪ್ಪ ಅಂದ್ರೆ, ಇದು ಏನಪ್ಪ ಅಂದ್ರೆ ಕೆಲವೊಂದು ವಿಂಟರ್ ಟೈಮಲ್ಲಿ ತನ್ನ ಎಲೆಗಳನ್ನೆಲ್ಲ ಉದುರಿಸ್ಕೊಳುತ್ತೆ. ಬಟ್ ಬೇಸಿಗೆಲ್ಲ ಬಂದು ಎಲೆಗಳೆಲ್ಲ ಹಚ್ಚ ಹಸಿರಾಗಿರ್ತದೆ. ಅದೇ ಎಲ್ಲ 160 ವರ್ಷದ.
ಇದು ಓಲ್ಡ್
ಯಾಕಪ್ಪ ಅಂದ್ರೆ ಹೂ ಬಿಡೋ ಟೈಮಲ್ಲಿ ಎಲೆ ಇರಲ್ಲ, ಎಲೆ ಬರೋ ಟೈಮಲ್ಲಿ ಹೂ ಇರಲ್ಲ. ಹೌದು ಮೇಡಮ್.
ಸಣ್ಣ ಗಿಡ ಇದ್ರು ಎಲಿ ಇರಂಗಿಲ್ಲ.
ಹಾಂ, ಹೂ ಟೈಮಲ್ಲಿ ಎಲೆ ಇರಲ್ಲ, ಎಲೆ ಇರೋ ಟೈಮಲ್ಲಿ ಹೂ ಇರೋದಿಲ್ಲ.
ಅದಕ್ಕೆ ಎಲ್ಲಿಗೆ ಹೋಗಿ
क्या बात है सर, क्या बात है सर, क्या।
ಇಲ್ಲಿ ನಾವು 50 ರೂಪಾಯಿ ನೋಟ್ನಲ್ಲಿ ರಥ ನೋಡ್ಬೋದು. ಆ ಥರ ಒಂದು ಫೋಟೋ ತಕೊಂಡ್ವಿ ನಾವು ಕೂಡ. ಈ ರಥ ಅಂದ್ರೆ ಏನು ಚಲ್ಸಂಗಿಲ್ಲ, ಇದು ರೆಡಿ ಮಾಡ್ದಾಗಿಂದೂ ಒಂದೇ ಕಡೆನ ಐತಿ. ಸುಮ್ಮ ಅದು ಗಾಲಿಗಳ್ನ ತಿರುಗಿಸ್ತಿದ್ರಂತ, ಅದನ್ನ ಸುತ್ತು ಗುಡಿ ಸುತ್ತ ಆದಂಗೆ ಆಗ್ತಿತ್ತು ಅಂತ ಹೇಳಿ ಒಂದು ನಂಬಿದ್ರು. ಈ ಥರ ಒಂದು ಫೋಟೋ ನಾವು ತಕ್ಕೊಂಡ ನಂತರ ನೋಡ್ಬೋದು ನೀವು ಇಲ್ಲಿ ಎಲ್ಲ ನಾಶ ಆಗೈತಿ. ಬಹುಮನಿ ಸುಲ್ತಾನರ ಕಾಲದಲ್ಲಿ ಈ ದೇವಸ್ಥಾನ ನಾಶ ಮಾಡಕ್ಕೆ ನೋಡಿದ್ರಂತ, ಅದು ಆಗಲಿಲ್ಲ ಅಂದ ತಕ್ಷಣ ಅದನ್ನು ರಾಶಿ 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 ಕಟ್ಟಿಗೆ ತಂದು ಅದ್ರಾಗ ಹಾಕಿ ಸುಟ್ಟು ನಾಶ ಮಾಡಕ್ಕೆ ಪ್ರಯತ್ನ ಪಟ್ರಂತ. ಇಲ್ಲಿ ಹಂಪಿಲಿ ನಾವು ಎಲ್ಲಿ ತಿರುಗಾಡಿದ್ರು ಈ ಥರದೊಂದು ಕಟ್ಟಡ, ದೇವಸ್ಥಾನ ಹಂಪಿ ತುಂಬ ನಾವು ನೋಡೋಕೆ ಸಿಗ್ತಾವ. ನನಗೆ ಹಂಪಿ ನೋಡೋಕೆ ಅಂದ್ರೆ ನಾವು ಐದನೇತಿದಿಂದ ಓದ್ತಾ ಇದ್ವಿ ಪುಸ್ತಕನಾಗ. ನಮಗೆ ಅವಾಗಿಂದಲೂ ನನಗೆ ನೋಡಬೇಕು, ಹಂಪಿಗೆ ಬರಬೇಕು ಅನ್ನೋ ಆಸೆ ಭಾಳ ಇತ್ತು. ನಾನು ಇಲ್ಲೊಂದು ಸ್ಟ್ಯಾಚು ತೋರ್ಸತ್ತೀನಿ, ನಿಮಗೆ ಇದು ನೆನಪಿರ್ಬೋದು, ನಮಗೆ ಪುಸ್ತಕದಾಗ ಬಂದಿತ್ತು, ನೀವು ನೋಡೇ ಇರ್ತೀರ ಎಲ್ಲರೂ ಕೂಡ. ಹಂಪಿಲಿ ಫೇಮಸ್ ಸ್ಟ್ಯಾಚು. ಇದನ್ನ ಬರ್ತಾ ದಾರಿನ್ಯಾಗ ನಾವು ವಿರೂಪಾಕ್ಷ ದೇವಸ್ಥಾನಕ್ಕೆ ಹೊರಟಿದ್ವಿ ನಾವು. ಅಲ್ಲಿ ಬರ್ತಾ ದಾರಿನ್ಯಾಗ ನಾ ಇಷ್ಟು ದೇವಸ್ಥಾನಗಳು ಸಿಕ್ಕು ನಮಗೆ ನೋಡಾಕ. ನಾವೀಗ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗೋಣಂತ. ನಾ ಅವಾಗನೇ ಹೇಳಿದ್ನೆಲ್ಲ, ವಿಡಿಯೋಗಳು ಮಾಡ್ಕೊಂಡಿದ್ದು ನಾನು ವಿರೂಪಾಕ್ಷ ದೇವಸ್ಥಾನದಾಗ ಯಾವ ವಿಡಿಯೋ ಉಳ್ದಿಲ್ಲ, ಯಾಕೇನೋ ಗೊತ್ತಿಲ್ಲ. ನೋಡ್ಬೋದು ನೀವು ಇಲ್ಲಿ ಇದು ದಾರಿನ್ಯಾಗನ ಈ ಥರ ಕಟ್ಟಡಗಳು ನಮಗೆ ನೋಡೋಕೆ ಸಿಗ್ತಾವ. ವಿರೂಪಾಕ್ಷ ಟೆಂಪಲ್ನ ಈ ಥರ ನಾವು ನೋಡಿದ್ವಿ, ವಿಡಿಯೋ ಸಿಗಲಿಲ್ಲ. ನಾನು ಸ್ವಲ್ಪ ಜಸ್ಟ್ ಫೋಟೋ ಹಾಕತ್ತೀನಿ. ಈ ಥರ ಕಾಣಿಸ್ತತಿ ಮೇಲಿನಿಂದ. ನಾವೊಂದು ಫೋಟೋ ಅಷ್ಟು ತಕ್ಕೊಂಡ್ವಿ ದೇವಸ್ಥಾನ ಗೋಪುರ ಮುಂದೆ. ಅದು ಹೈಟ್, ಫುಲ್ ಹೈಟ್ ಅಂದ್ರೆ ಎಷ್ಟು ನಿಮಗೆ ತೋರಿಸ್ತೀನಿ. ಗೋಪುರ ಎಷ್ಟು ಹೈಟ್ ಇತ್ತು. ಹಂಪಿ ಒಳಗನ ಜಾಸ್ತಿ ಹೈಟ್ ಇದ್ದಿದ್ದು ಗೋಪುರ ಇದು. ಇದು ಇಲ್ಲಿ ಹಂಪಿ ಉತ್ಸವ ನೀವು ನೋಡಿರ್ಬೋದು. ಹಂಪಿ ಉತ್ಸವ ಇದ್ರ ಮುಂದನ ನಡೆದಿರ್ತೈತಿ. ಕೆಲವೊಂದಿಷ್ಟು ಬಾರಿ ನಾನು ನೋಡಿದ್ದೀನಿ. ಇಲ್ಲಿನ ಹಂಪಿ ಉತ್ಸವ ಜಾಸ್ತಿ ಇದ ಪ್ಲೇಸ್ನ್ಯಾಗ ನಡಿತೈತಿ. ಹಂಪಿ ಎಲ್ಲ ನೋಡಿಕೊಂಡು ಬರ್ತಾ ದಾರಿಲಿ ಅಂದ್ರೆ ನಿಯರ್ ಆಗ್ತೈತಿ ಕೊಪ್ಪಳ. ಕೊಪ್ಪಳದ ಜಾತ್ರೆ ನಡೆದಿತ್ತು. ಅಂದ್ರೆ ಜಾತ್ರೆ ನಾಳೆ ಇತ್ತು, ಅಂದ್ರೆ ತೇರು ನಾಳೆ ಇತ್ತು. ನಾವು ಒಂದಿನ ಅಡ್ವಾನ್ಸ್ ಹೋಗಿದ್ವಿ. ಬರ್ತಾ ವಿಸಿಟ್ ಮಾಡ್ಕೊಂಡು ಬಂದ್ವಲ್ವ, ಅಲ್ಲಿಗೆ ಅಂತ ಹೋಗಿದ್ರೆ ಜಾತ್ರೆಯಾಗನ ಹೋಗ್ಬೋದಿತ್ತು. ಯಾರಾದರೂ ಕೊಪ್ಪಳ ಹತ್ರ ಹೋಗಿದ್ರೆ ಕೊಪ್ಪಳ ಗವಿಸಿದ್ದೇಶ್ವರ ಮಠ ವಿಸಿಟ್ ಮಾಡದೆ ಬರಬೇಡ್ರಿ. ಭಾಳ ಅಂದ್ರೆ ನೋಡ್ಬೇಕು, ಅಷ್ಟು ಚಂದ ಐತಿ ಪ್ಲೇಸ. ಇವಾಗ ಜಾತ್ರೆ ಮುಗ್ದೈತೆ ಅದ್ರದ್ದು. ಭಾಳ ಚಂದ ಐತಿ ಮಠ ಅಂತೂ, ನೋಡ್ಬೇಕು ಅದನ್ನು. ಅಷ್ಟೆಲ್ಲ ಫೋಟೋ ಎಲ್ಲ ಒಂದು ಸ್ವಲ್ಪ ತಕ್ಕೊಂಡ್ವಿ, ವಿಡಿಯೋ ಅಂತೂ ಮಾಡಿದ್ನಿ. ಅವೆಲ್ಲ ಹೋಗಿದ್ದು ಅಂತ ಹೇಳಿದ್ನಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು ವಿಡಿಯೋಗಳೆಲ್ಲ ಡಿಲೀಟ್ ಆದದ ಸಲುವಾಗಿ. ಲಾಸ್ಟಲ್ಲಿ ನಮ್ಮ ಊರಿಗೆ ಹೊರಟು ಬಂದ್ವಿ. ಬರ್ತಾ ದಾರಿನಲ್ಲಿ ಸ್ವಲ್ಪ ಇಂಥ ಡಾನ್ಸು, ಹಾಡು, ಸ್ವಲ್ಪ ರೀಲ್ಸ್ ಮಾಡಿದ್ವಿ. ಅದು ಚೈನೀಸದ್ದು ರೀಲ್ಸ್ ಬಂದೈತಲ್ಲ, ಅದನ್ನು ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಊರಿಗೆ ಬಂದ್ವಿ. ಮೊದಲು ರಾಘವೇಂದ್ರ ಮಠ, ಅಂಜನಾದ್ರಿ ಬೆಟ್ಟ, ಹಂಪಿ, ಕೊಪ್ಪಳ ಇಷ್ಟೆಲ್ಲ ಮುಗಿಸ್ಕೊಂಡು 2 ದಿನ ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ. ನಿಮಗೆ ಈ ವಿಡಿಯೋ ಮೊದಲು ಯಾರು ಹಾಕಿದ್ದು, ನಾನು ಹಂಪಿದು, ಇದು ಸಾರಿ, ಅಂಜನಾದ್ರಿ ಬೆಟ್ಟದ್ದು ಮತ್ತು ರಾಘವೇಂದ್ರ ಮಠದ್ದು ವಿಡಿಯೋ ಹಾಕಿದ್ದೀನಿ ನೋಡಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಕೂಡ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ವಿಡಿಯೋದಲ್ಲಿ.